sandal wood ನ ಕರಿಚಿರತೆ ಅಂತ ಕರೆಸಿಕೊಳ್ಳುವಂತಹ ನಟ duniya vijay ತಮ್ಮ 43ನೇ ವರ್ಷದ ಹುಟ್ಟುಹಬ್ಬವನ್ನ ಆಚರಿಸಿಕೊಂಡಿದ್ದಾರೆ. ಬೆಳಗಿನ ಜಾವ 12 ಗಂಟೆ ಸುಮಾರಿಗೆ ಬೆಂಗಳೂರಿನ rajarajeshwari nagara ದಲ್ಲಿರುವಂತಹ ವಿಜಯ್ ಮನೆ ಮುಂದೆ ಅಭಿಮಾನಿಗಳ ಜೊತೆ ಬರ್ತ್ಡೇ ಆಚರಿಸಿಕೊಂಡಿದ್ದಾರೆ. ಅಲ್ಲದೆ ಇದೇ ವೇಳೆ ಮಾಸ್ತಿಗುಡಿ ಚಿತ್ರತಂಡ ಉಡುಗೊರೆಯಾಗಿ ವಿಜಯ್ ಮೂಲಕ ಮಾಸ್ತಿಗುಡಿ ಚಿತ್ರದ ಟ್ರೈಲರ್ ಕೂಡ ರಿಲೀಸ್ ಮಾಡಿಸಿದ್ರು. ಇನ್ನು ಚಿತ್ರೀಕರಣದ ವೇಳೆ ಖಳನಟರಾಗಿರುವಂತಹ ಅನಿಲ್ ಮತ್ತು ಉದಯ್ ಸಾವು ಅವರ ಬರ್ತ್ಡೇ ಸಂಭ್ರಮಕ್ಕೆ ಸೂತಕದ ಛಾಯೆ ಮೂಡುವಂತೆ ಮೂಡಿತು. ಒಟ್ಟಾರೆ ಅದರಂತೆ duniya vijay ಸಹ ಈ ಬಾರಿ ಕೇಕ್ ಕಟ್ ಮಾಡದೆ ಅಗಲಿದ ಇಬ್ಬರು ಗೆಳೆಯರ ನೆನೆದು ಕಣ್ಣೀರಿಟ್ರು. ಇನ್ನು ವಿಜಿ ಹುಟ್ಟುಹಬ್ಬಕ್ಕೆ ಶುಭ ಕೋರಲು ರಾಜ್ಯದ ವಿವಿಧೆಡೆಯಿಂದ ನೂರಾರು ಅಭಿಮಾನಿಗಳು ವಿಜಯ್ ಮನೆ ಮುಂದೆ ಜಮಾಯಿಸಿದ್ರು.
ಹುಟ್ಟುಹಬ್ಬ ನಂದಲ್ಲ, ಅನಿಲ್ ಮತ್ತೆ ಉದಯದು. ಇದೆಲ್ಲವೂ ಅವ್ರಿಗೆ ಸೇರುತ್ತೆ. ಗೆಳೆತನದಲ್ಲಿ ನನ್ನ ಸುಂದರನ ಬಿಟ್ಬಿಟ್ಟು ತುಂಬಾ ದೂರ ಹೊಟ್ಟೋದ್ರು. ಆದ್ರೆ ನಿಮ್ಮೆಲ್ಲರಲ್ಲೂ ನಾವು ಅವ್ರನ್ನ ಕಾಣಕ್ ಇಷ್ಟಪಡ್ತೀವಿ. ನನಗೋಸ್ಕರ ಒಂದು ನಿಮಿಷ ಮೌನ ಆಚರಿಸೋಣ. ಯಾಕಂದ್ರೆ ದೇಶ ಪ್ರೇಮಿಗಳಿಗೆ ಸಲ್ಯೂಟ್ ಹೊಡಿತೀವಿ, ಗೆಳೆಯ ಪ್ರೇಮಿಗಳು ಇರ್ತಾರೆ ಗೊತ್ತಾ, ಪ್ರಾಣಕ್ಕೆ ಪ್ರಾಣ ಕೊಡೋರು, ಅವ್ರಿಗೆ ಒಂದು ನಿಮಿಷ ಸಲ್ಯೂಟ್ ಮಾಡೋಣ ನನಗೋಸ್ಕರ. ಅದನ್ನ ರಘುವಣ್ಣ ಹೇಳ್ತಾರೆ, ದಯವಿಟ್ಟು ಅದನ್ನ ಸಹಕರಿಸಿ.
I love you, Anil uncle. I love you, Uday. I love you, Anil uncle. I love you, Uday.
ಇನ್ನು ಗದಗದಲ್ಲೂ duniya vijay ಹುಟ್ಟುಹಬ್ಬವನ್ನ ಅವರ ಅಭಿಮಾನಿಗಳು ವಿಶಿಷ್ಟವಾಗಿ ಆಚರಿಸಿದ್ದಾರೆ. ಮೂಢನಂಬಿಕೆ ನಿರ್ಮೂಲನೆ ಮಾಡುವಂತಹ ಉದ್ದೇಶದಿಂದ ಸ್ಮಶಾನದಲ್ಲಿ ಹುಟ್ಟು ಹಬ್ಬವನ್ನ ಆಚರಿಸಿದ್ದಾರೆ. ಗದಗ ಜಿಲ್ಲೆಯ ಅಡವಿ ಸೋಮಾಪುರ ಗ್ರಾಮದಲ್ಲಿ ಮಧ್ಯರಾತ್ರಿ ಸ್ಮಶಾನದಲ್ಲಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಕೇಕ್ ಕಟ್ ಮಾಡಿ duniya vijay ಯಶಸ್ಸನ್ನ ಕಾಣ್ಲಿ ಅಂತ ಹೇಳಿ ಹಾರೈಸಿದ್ದಾರೆ. ಅಲ್ಲದೆ ಮಾಸ್ತಿಗುಡಿ ಚಿತ್ರದಿಂದ ವಿಜಯ್ಗೆ ಎದುರಾಗಿರುವಂತಹ ಕಂಟಕ ನಿವಾರಣೆ ಆಗ್ಲಿ ಅಂತ ಅಭಿಮಾನಿಗಳು ವಿಶೇಷ ಪೂಜೆಯನ್ನ ಸಲ್ಲಿಸಿದ್ರು.
ಚಲ್ ಬೇಡ ಬಾಳ ಹಂಗ ತ್ಯಾವ.
ಸ್ಮಶಾನ ಅಂದರೆ ಒಂದು ನಮ್ಮ ಗ್ರಾಮೀಣ ಭಾಗದಲ್ಲಿ ಒಂದು ಭಯದ ವಾತಾವರಣ ಇರ್ತದೆ. ಆದರೆ ನಮ್ಮ ಖ್ಯಾತ ನಟ duniya vijay ಅವರ ಹುಟ್ಟುಹಬ್ಬವನ್ನು ಇಲ್ಲಿ ಸ್ಮಶಾನದಲ್ಲಿ ಆಚರಿಸುವ ಮೂಲಕ ಒಂದು ಗ್ರಾಮದಲ್ಲಿ ಒಂದು ಮೌಢ್ಯತೆಯನ್ನು ಈ ಅವರ ಅಭಿಮಾನಿ ಬಳಗ ತೊಡೆದು ಹಾಕಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅವ್ರ ಹುಟ್ಟುಹಬ್ಬಕ್ಕೆ ಒಂದು ಕ್ಷೀರಾಭಿಷೇಕ ಆಗಲಿ ಮತ್ತು ಪಟಾಕಿ ಆಗಲಿ, ಕೇಕ್ ಕತ್ತರಿಸುವ ಹಾಗೂ ಸಿಹಿ ಹಂಚುವ ಮೂಲಕ ಅವರು ವಿಭಿನ್ನ ರೀತಿಯಲ್ಲಿ ಈ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಸ್ಮಶಾನ ಅಂದರೆ ಒಂದು ನಮ್ಮ ಗ್ರಾಮೀಣ ಭಾಗದಲ್ಲಿ ಒಂದು ಭಯದ ವಾತಾವರಣ ಇರ್ತದೆ. ಆದರೆ ನಮ್ಮ
ಸ್ಮಶಾನಗಟ್ಟಿ ಹಿಂದೂ ರುದ್ರಭೂಮಿಯಲ್ಲಿ ಒಂದು ರಾತ್ರಿ 12 ಗಂಟೆಗೆ ನಾವು duniya vijay ಅವರ ಹುಟ್ಟುಹಬ್ಬ ಮಾಡಿದ್ದೀವಿ. ಆದರೆ ಈ ಒಂದು ಒಂದು ಇದು ಮಾಡಬೇಕಾದ್ರೆ ನಮಗೊಂದು ದುಃಖದ ವಿಷಯ ಏನಂತಂದ್ರೆ, ಅವರ ಬೆಳೆಸಿದಂಥ ಶಿಷ್ಯರೇ ಅವರ ಮಾಸ್ತಿಗುಡಿ ಪಿಕ್ಚರಲ್ಲಿ ಒಂದು ನಿಧನವನ್ನು, ಮರಣವನ್ನು ಅಪ್ಪಿದ್ದನ್ನು ಕಂಡು ನಮಗೆ ಬಹಳ ದುಃಖವಾಯಿತು. ಆದರೆ ಇಂತಹ ಘಟನೆ ಯಾವುದೇ ರೀತಿ ಮುಂದೆ ಆಗಬಾರ್ದು ಅಂಥೇಳಿ ನಾವು ಆ ದೇವರಲ್ಲಿ ಬೇಡ್ಕೊಂಡು.